ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಅಖಿಲ ಭಾರತ ಪ್ರತಿಭಟನಾ ದಿನ ಹಿನ್ನೆಲೆಯಲ್ಲಿ ಅಖಿಲ ಭಾರತ ನಿರುದ್ಯೋಗಿ ಯುವಜನ ಹೋರಾಟ ಸಮಿತಿ ವತಿಯಿಂದ ಗಂಗಾವತಿಯ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ದೇವರಾಜ ಹೊಸ್ಮನಿ, ನಿರುದ್ಯೋಗ ಇತ್ತೀಚೆಗೆ ವ್ಯಾಪಕವಾಗಿ ಬೆಳೆಯುತ್ತಿದೆ. ಇದಕ್ಕೆ ಮೂಲ ಕಾರಣ ಸರ್ಕಾರಗಳು ತರುವಂತಹ ಯುವಜನ ವಿರೋಧ ಖಾಸಗೀಕರಣ ನೀತಿಗಳು. ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಹಲವಾರು ಉನ್ನತ ಕೋರ್ಸ್ಗಳನ್ನು ಮುಗಿಸಿಕೊಂಡು ಹೊರಬರುತ್ತಿದ್ದಾರೆ. ಸರಿಯಾದ ಸಮಯಕ್ಕೆ ನೇಮಕಾತಿಯಾಗದೆ ಉದ್ಯೋಗ ಹುಡುಕಿಕೊಂಡು ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟೇ ಅಲ್ಲದೆ ಸರ್ಕಾರದಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ರೂ ನೇಮಕಾತಿ ಕೆಲಸ ಆಮೆಗತಿಯಲ್ಲಿ ಸಾಗುತ್ತಿದೆ. ಸರಿಯಾದ ಸಮಯಕ್ಕೂ ಪರೀಕ್ಷೆಗಳನ್ನ ಇಲಾಖೆಗಳು ನಡೆಸುತ್ತಿಲ್ಲ. ಪರೀಕ್ಷೆಗಳಲ್ಲಿ ವ್ಯಾಪಕವಾಗಿ ಅಕ್ರಮ ಭ್ರಷ್ಟಾಚಾರ ಕೇಳಿ ಬರುತ್ತಿದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯುವಕರ ಜೀವನದಲ್ಲಿ ಚೆಲ್ಲಾಟವಾಡುತ್ತಿದೆ ಎಂದು ಟೀಕೆ ಮಾಡಿದರು. ಅಖಿಲ ಭಾರತ ನಿರುದ್ಯೋಗಿ ಯುವಜನರ ಹೋರಾಟ ಸಮಿತಿ ರಾಜ್ಯ ಉಪಾಧ್ಯಕ್ಷ ಲಕ್ಷ್ಮಣ್ ಪೀರ್ಗಾರ್, ಉದ್ಯೋಗವೆನ್ನುವುದು ಮನುಷ್ಯನಿಗೆ ಬಹಳ ಮುಖ್ಯ. ಇದನ್ನ ನಿರ್ಲಕ್ಷ್ಯ ಮಾಡುತ್ತಿರುವುದು ಸರ್ಕಾರಗಳ ಯುವ ಜನ ವಿರೋಧಿ ನೀತಿಯಾಗಿದೆ. ಯುವ ಜನರಿಗೆ ಉದ್ಯೋಗ ನೀಡದೆ ಮತ್ತು ಉದ್ಯೋಗ ಸೃಷ್ಟಿ ಮಾಡದೆ ಹೋದರೆ ಆರ್ಥಿಕ ಸಂಕಷ್ಟಕ್ಕೆ ದೇಶ ಸಿಲುಕುತ್ತದೆ ಎಂದು ಸರ್ಕಾರಗಳನ್ನ ಎಚ್ಚರಿಕೆ ಸಂದೇಶವನ್ನ ರವಾನಿಸಿದರು. ಎಐಡಿವೈಒ ರಾಜ್ಯ ನಾಯಕರಾದ ಶರಣುಗಡ್ಡಿ ಮಾತನಾಡಿ, ರಾಜ್ಯ ಸರ್ಕಾರದಲ್ಲಿ ಎರಡು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳು ಖಾಲಿ ಇವೆ ಮತ್ತು ಕೇಂದ್ರ ಸರ್ಕಾರದಲ್ಲಿ ಒಂಬತ್ತು ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳು ಖಾಲಿ ಇದ್ದರೂ ಸಕಾಲಕ್ಕೆ ನೇಮಕಾತಿ ಮಾಡಿಕೊಳ್ಳದೆ ಯುವ ಜನರಿಗೆ ಸುಳ್ಳು ಭರವಸೆ ನೀಡಿ ಕೇವಲ ವೋಟ್ ಬ್ಯಾಂಕಿಂಗ್ ರಾಜಕೀಯ ಮಾಡುತ್ತಿವೆ. ನಿರುದ್ಯೋಗ ವ್ಯಾಪಕವಾಗದಂತೆ ಈ ಯುವ ಜನರು ಹಲವಾರು ಮಾದಕ ಮಾದಕ ವಸ್ತುಗಳಿಗೆ ಮದ್ಯಕ್ಕೆ ಬಲಿಯಾಗುತ್ತಿದ್ದು ಮಾನಸಿಕ ಅಸ್ತವ್ಯಸ್ತರಾಗುತ್ತಿದ್ದಾರೆ. ಉದ್ಯೋಗ ಸಿಗದ ಹತಾಶರಾಗಿ ಇತ್ತೀಚೆಗೆ ನಿರುದ್ಯೋಗಿ ಯುವ ಜನರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಕೇವಲ ಭಾವನಾತ್ಮಕ ವಿಷಯಗಳನ್ನ ಮುನ್ನೆಲೆಗೆ ತಂದು ಜಾತಿ ಧರ್ಮದ ಹೆಸರಲ್ಲಿ ಯುವ ಜನರಲ್ಲಿ ಒಡಕು ಮೂಡಿಸುವ ಕುತಂತ್ರವನ್ನ ನಡೆಯುತ್ತಿದೆ. ಭಗತ್ ಸಿಂಗ್, ನೇತಾಜಿ, ಚಂದ್ರಶೇಖರ್ ಆಜಾದ್, ಖುದಿರಾಮ್ ಬೋಸ್, ಅಶ್ಫಾಖುಲ್ಲಾ ಖಾನ್, ಪ್ರೀತಿಲತಾ ಮುಂತಾದ ಕ್ರಾಂತಿಗಳ ಕ್ರಾಂತಿಕಾರಿಗಳು ಆದರ್ಶಗಳನ್ನ ಯುವ ಜನರು ಮೈಗೂಡಿಸಿಕೊಂಡು ಸರ್ಕಾರದ ನೀತಿಗಳ ವಿರುದ್ಧ ಹೋರಾಟಕ್ಕೆ ಮುಂದಾಗಬೇಕು ಎಂದು ಕರೆ ನೀಡಿದರು. ಹೋರಾಟದ ನೇತೃತ್ವವನ್ನ ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿ ಶರಣು ಪಾಟೀಲ್ ವಹಿಸಿದರು. ಹೋರಾಟದಲ್ಲಿ ದುರ್ಗೇಶ್ ಕುಮಾರ್, ಮಂಜು, ಮರಿಯಣ್ಣ, ವೀರೇಶ್, ಸಿದ್ದರಾಜು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಸರ್ಕಾರಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಉದ್ಯೋಗ ಕೊಡದ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಯುವಜನ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಉದ್ಯೋಗ ಭಿಕ್ಷೆ ಅಲ್ಲ, ನಮ್ಮ ಹಕ್ಕು, ನಮ್ಮ ಹಕ್ಕು, ಖಾಲಿರುವ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ, ಖಾಲಿರುವ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ, ರೈಲ್ವೆ ಇಲಾಖೆಯಲ್ಲಿ ಖಾಲಿರುವ ಉದ್ಯೋಗಗಳನ್ನು ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ,
ನಮ್ಮ ಹಕ್ಕು, ನಮ್ಮ ಹಕ್ಕು. ಭರ್ತಿ ಮಾಡಿ, ಭರ್ತಿ ಮಾಡಿ. ಭರ್ತಿ ಮಾಡಿ, ಭರ್ತಿ ಮಾಡಿ. ಭರ್ತಿ ಮಾಡಿ, ಭರ್ತಿ ಮಾಡಿ.
ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಕೊಡದ ಸರ್ಕಾರಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಕನಿಷ್ಠ ಉದ್ಯೋಗ ಕೊಡದ ಸರ್ಕಾರ ಏನು ತಾನೇ ಕೊಟ್ಟಿತು?
ನ್ಯಾಯ ಬೇಕು. ಏನು ತಾನೇ ಕೊಟ್ಟಿತು?
ಯುವಜನ ವಿರೋಧಿ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಶ್ರೀಮಂತರ ಏಜೆಂಟ್ಗಳಾಗಿರುವ ಸರ್ಕಾರಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ನಾನು ಹೋರಾಟದ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಇವತ್ತು ನಿರುದ್ಯೋಗ ಅನ್ನೋದು ವ್ಯಾಪಕವಾಗಿ ಬೆಳಿಲಿಕ್ಕೆ ಈ ಇಲ್ಲಿವರೆಗೆ ಆಳ್ವಿಕೆ ಮಾಡಿರ್ತಕ್ಕಂಥ ಎಲ್ಲಾ ಸರ್ಕಾರದ ನೀತಿಗಳ ಕಾರಣ. ಯಾಕೆ ಈ ದೇಶದಲ್ಲಿ ಇಷ್ಟೊಂದು ನಿರುದ್ಯೋಗ ಬೆಳೀತಾ ಇದೆ, ಯಾಕೆ ಇಷ್ಟೊಂದು ಉದ್ಯೋಗಕ್ಕಾಗಿ ಯುವಕರು ಇವತ್ತು ಏನು ಕೋಚಿಂಗ್ ಸೆಂಟರ್ಗಳಲ್ಲಿ ವರ್ಷಗಟ್ಟಲೆ ಓದ್ಬಿಟ್ಟು ಯಾಕೆ ನಿರಾಶರಾಗ್ತಾರಂತಂದ್ರೆ ಸರ್ಕಾರದ ನೀತಿಗಳು ಜನಪರವಾಗಿ, ಯುವ ಜನರ ಪರವಾಗಿಲ್ಲ. ಕಳೆದ ನಲವತ್ತು ವರ್ಷಗಳಿಲ್ಲಂತ ನಿರುದ್ಯೋಗ ಇವತ್ತು ವ್ಯಾಪಕವಾಗಿ ಬೆಳೆದಿದೆ. ಕೊರೋನಾ ಆದ್ಮೇಲೆ ಎಲ್ಲ ಸರ್ಕಾರದ ಏನು ಅಂಗ ಸಂಸ್ಥೆಗಳಂತ ಹೇಳ್ತೀವಿ, ಸಾರ್ವಜನಿಕ ವಲಯಗಳಂತ ಹೇಳ್ತೀವಿ, ಸಾರ್ವಜನಿಕ ಸಂಸ್ಥೆಗಳಂತ ಹೇಳ್ತೀವಿ, ಶಿಕ್ಷಣ ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಇನ್ನೊಂದು ಸರ್ಕಾರದ ಆದ್ಯತೆಯಲ್ಲಿರ್ತಕ್ಕಂಥ ರೈಲ್ವೆ, ಯಾವ ಸರ್ಕಾರದ ವಲಯಗಳನ್ನ ಸಂಪೂರ್ಣವಾಗಿ ಇವತ್ತು ದೊಡ್ಡ ದೊಡ್ಡ ಶ್ರೀಮಂತ ವರ್ಗದ ಪರವಾಗಿ ಅವನ್ನ ಅವನು ಕಾಂಟ್ರಾಕ್ಟ್ಗಳು ಕೊಡ್ತಾ ಇದಾರ. ಮುಖ್ಯವಾಗಿ ರೈಲ್ವೆ, ಬಂದರು, B S N L, L I C, Bharat Petroleum Corporation, ದೊಡ್ಡ ದೊಡ್ಡ ಉದ್ಯೋಗ ಸಂಸ್ಥೆಗಳನ್ನ ಇವತ್ತು ಖಾಸಗೀಕರಣಕ್ಕೆ ಬಿಡ್ತಾ ಇದಾರ. ಇವತ್ತು ಶಿಕ್ಷಣದಲ್ಲಿ ಕೂಡ ಎಲ್ಲ ಖಾಸಗಿ ನೀತಿಗಳು ನೋಡ್ತಾ ಇದ್ರು. ಒಂದ್ ಕಡೆ ಗೌರ್ಮೆಂಟ್ ಸ್ಕೂಲು ಕಾಲೇಜುಗಳು ಪ್ರೈವೇಟ್ ಆಗ್ತಾ ಇದ್ರೆ ಇವತ್ತು ನೇಮಕಾತಿಯಲ್ಲಿ ಆಗುತ್ತೆ. ಇರೋ ಗೌರ್ಮೆಂಟ್ ಸ್ಕೂಲು ಕಾಲೇಜುಗಳಲ್ಲಿ ಕೂಡ ಸುಮಾರು ಅರವತ್ತು ಸಾವಿರ ಟೀಚರ್ಸ್ ಪೋಸ್ಟ್ಗಳು ಖಾಲಿ ನೇಮಕಾತಿ ಆಗಿಲ್ಲ. ಆರೋಗ್ಯ ಇಲಾಖೆಯಲ್ಲಿ ಆರೋಗ್ಯ ಮಂತ್ರಿ ಹೇಳಿರ್ತಾರೆ ಮೂವತ್ತೈದು ಸಾವಿರ ಪೋಸ್ಟ್ಗಳು ಖಾಲಿದಾವ, ನೇಮಕಾತಿ ಆಗಿಲ್ಲ ಅಂತೇಳಿ. ನಾವಿವತ್ತು ಜಿಲ್ಲಾ ಆರೋಗ್ಯ ಕೇಂದ್ರಕ್ಕೆ ಒಂದು ಚೀಟಿ ಮಾಡಿಸ್ಬೇಕಂತಂದ್ರೆ ಮುಂಜಾನೆ ಆರು ಒಂಬತ್ತು ಗಂಟೆಗೆ ನಿಂತ್ಕೊಂಡ್ರೆ ಒಂದು ತಾಸು ಎರಡು ತಾಸು ಚೀಟಿ ಕೌಂಟರ್ ನಿಂತ್ಕೋಬೇಕು. ಕೌಂಟ್ರಲ್ಲಿ ಎಂಪ್ಲಾಯ್ಮೆಂಟ್ ಇಲ್ಲ, ಡಾಕ್ಟರ್ಸ್ಗಳೇ ಇಲ್ಲ. ಅಕಸ್ಮಾತ್ ಚೀಟಿ ಮಾಡ್ಕೊಂಡು ಹೋಗಿ ಡಾಕ್ಟರ್ ಭೇಟಿ ಆಗೋಷ್ಟೊತ್ತಿಗೆ ಆ ಡಾಕ್ಟ್ರೇ ಇರಲ್ಲ. ಡಾಕ್ಟರ್ ಭೇಟಿ ಆಗ್ಬಿಟ್ಟು ಅಕಸ್ಮಾತ್ ಏನಾದ್ರು ಸ್ಕ್ಯಾನ್ ಮಾಡಿಸ್ಬೇಕಂತಂದ್ರೆ ವಾರಗಟ್ಲೆ ಆಗುತ್ತೆ, ಯಾಕಂದ್ರೆ ಸ್ಟಾಫ್ಗಳೇ ಇಲ್ಲ. ಈ ರೀತಿ ಇವತ್ತು ಗೌರ್ಮೆಂಟ್ ಆಸ್ಪತ್ರೆ ನೇಮಕಾತಿ ಇಲ್ಲ. ಇನ್ನೊಂದ್ ಕಡೆಗೆ ಟೀಚರ್ಸ್ ಪೋಸ್ಟ್ ತಗೊಳ್ರಿ ನೀವು, ಹೆಡ್ ಮಾಸ್ಟರ್ ಬಿಟ್ಟ ಇನ್ನೊಬ್ಬರು ಶಿಕ್ಷಕರು ಅಡಿಗೆ ಕೆಲಸಗಳಿಂದ ಅವರೇ ಮಾಡ್ಬೇಕು ಇವತ್ತು. ಈ ರೀತಿ ಶಿಕ್ಷಣ ಕ್ಷೇತ್ರ ಇವತ್ತು ಆಗ್ತಾ ಇದೆ. ಇನ್ನೊಂದ್ ಕಡೆಗೆ ರೈಲ್ವೆದಲ್ಲಿ ಸುಮಾರು ಇಪ್ಪತ್ತು ನಾಲ್ಕು ಲಕ್ಷ ಉದ್ಯೋಗಗಳಿರ್ತಕ್ಕಂಥ ರೈಲ್ವೆದಲ್ಲಿ ಈಗಾಗಲೇ ಸುಮಾರು ಹದಿಮೂರು ಲಕ್ಷ ಹುದ್ದೆಗಳು ಏನಿದ್ವು ಅದರಲ್ಲಿ ಮೂರು ಲಕ್ಷ ಹುದ್ದೆಗಳು ಖಾಲಿದಾವ. ಬೇರೆ ಬೇರೆ ಅಲ್ಲಿ ಗುತ್ತಿಗೆ ಮೇಲೆ, ಕಾಂಟ್ರಾಕ್ಟ್ ಮೇಲೆ, ಹೊರಗುತ್ತಿಗೆ ಮೇಲೆ ಔಟ್ಸೋರ್ಸ್ ಅಂತ ತಗೊಂಡ್ಬಿಟ್ಟು ಎಲ್ಲಾ ಉದ್ಯೋಗಗಳು ಭದ್ರತೆ ಇರ್ತಕ್ಕಂಥ ಉದ್ಯೋಗಗಳನ್ನ ಡೆಮಾಲಿಸ್ ಮಾಡ್ತಾ ಇದಾರ. ಸರ್ಕಾರ ಇವತ್ತು ಉದ್ಯೋಗದ ಪರವಾಗಿ ಯಾವ ನೀತಿ ತಂದಿದ್ದಾರೆ, ಉದ್ಯೋಗದ ಬಗ್ಗೆ ಯಾರು ಮಾತಾಡ್ತಾರೆ, ಯಾರು ಅಧಿಕಾರಕ್ಕೆ ಬಂದ್ರು ಕೂಡ ಇವತ್ತು ಯುವ ಜನರನ್ನ ಎಲೆಕ್ಷನ್ ಅಲ್ಲಿ ಬಳಸ್ಕೊಂಡು ಅವ್ರನ್ನ ಇವತ್ತು ತಮ್ಮ ವೋಟ್ ಬ್ಯಾಂಕಿಂಗ್ ಮಾಡ್ಕೊಂತಕ್ಕಂತ ಬೇರೆ ಬೇರೆ ಕೋಮುವಾದ ವಿಚಾರಗಳನ್ನ, ಜಾತಿ ಧರ್ಮದ ವಿಚಾರಗಳನ್ನ ಇವತ್ತು ಎತ್ತಿಡ್ತಾ ಇದಾರೆ ಹೊರತು ಉದ್ಯೋಗ ಕೊಡೋದ್ರ ಬಗ್ಗೆ ಇವತ್ತು ಯಾರ ಆಳ್ವಿಕರು ಇವತ್ತು ಸಂಸತ್ತಲ್ಲಿ ಮತ್ತು ವಿಧಾನಸೌಧದಲ್ಲಿ ಮಾತಾಡ್ತಾರೆ. ಅಧಿಕಾರ ಇದ್ದಾಗ ಯುವ ಜನರ ಪರವಾಗಿ ಧ್ವನಿ ಎತ್ತಾರೆ, ಅಧಿಕಾರ ಕುಂತ್ಕೊಂಡ್ಮೇಲೆ ಇವತ್ತು ಉದ್ಯೋಗ ತುಂಬೋದ್ರ ಬಗ್ಗೆ ಮಾತಾಡಲ್ಲ. ಹಾಗಾದ್ರೆ ಇವ್ರು ಯಾರ ಪರವಾಗಿದ್ದಾರೆ? ಯಾರ ಪರವಾಗಿದ್ದಾರೆ ಅಂತಂದ್ರೆ ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿದ್ದಾರೆ. ಅವ್ರನ್ನ ಉದ್ಧಾರಕ್ಕೆ ಮಾಡಕ್ ನಿಂತ್ಕೊಂಡಿದ್ದಾರೆ.
ನೋಡ್ತಾ ಇದ್ರಿ, ಇವತ್ತು ಇತ್ತೀಚೆಗೆ ಏನು ಅಂಬಾನಿಯವ್ರ ಮದುವೆ ನಡೀತು. ಅವ್ರ ಮಗನ ಮದುವೆಗೆ ಸುಮಾರು ಐದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಆ ಐದು ಸಾವಿರ ಕೋಟಿ ರೂಪಾಯಿ ಇವತ್ತು ಒಂದು ಮದುವೆಗೆ ಖರ್ಚು ಮಾಡಿದ್ರೆ ಇವತ್ತು ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಬಡವರಿಗೆ ಇವತ್ತು ಮನೆ ಕಟ್ಸ್ಕೊಡ್ಬೋದು. ಆದ್ರೆ ಆ ದುಡ್ಡು ಎಲ್ಲಿಂದ ಬಂತು? ಅಷ್ಟು ದುಡ್ಡು ಖರ್ಚು ಮಾಡಕ್ಕೆ ಅವ್ರ ಹತ್ರ ಹಣ ಯಾಕೆ ಶೇಖರಣೆ ಆಯ್ತು? ಯಾರ ದುಡ್ಡು ಅದೆಲ್ಲ? ಜನಗಳು ಕಟ್ಟಿರ್ತಕ್ಕಂಥ ತೆರಿಗೆ ಹಣ. ಅವ್ರು ಇವತ್ತು ದೊಡ್ಡ ದೊಡ್ಡ ಬ್ಯಾಂಕ್ಗಳಿಂದ ಸಾಲ ತಗೊಂಡು ಬ್ಯಾಂಕ್ಗಳ ಸಾಲ ಕಟ್ಟದೇನೆ ಇವತ್ತು ಅವ್ರನ್ನ ಉದ್ಧಾರ ಮಾಡಕ್ ಸರ್ಕಾರಗಳು ನಿಂತ್ಕೊಂಡಿದೆ ಸ್ನೇಹಿತರೆ. ಇವತ್ತು ರೈತರ ಆತ್ಮಹತ್ಯೆಗಳು ಕೇಳ್ತಾ ಇದ್ವಿ. ಪ್ರತಿ ಎರಡು ನಿಮಿಷಕ್ಕೆ ಮೂರ್ ನಿಮಿಷಕ್ಕೆ ರೈತರ ಆತ್ಮಹತ್ಯೆ ಮಾಡ್ತಾ ಇದ್ವಿ. ಇವತ್ತು ಯುವ ಜನರು ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥದ್ದು, ಇನ್ನೊಂದ್ ಕಡೆಗೆ ಮಾದಕ ವಸ್ತುಗಳಿಗೆ ಅಶ್ಲೀಲತೆಗೆ ಬಲಿಯಾಗ್ತಕ್ಕಂಥದ್ದು ನೋಡ್ತಾ ಇದೀವಿ. ಯಾಕಂದ್ರೆ ಉದ್ಯೋಗಗಳಿಲ್ಲ. ಇವತ್ತು ಡಿಗ್ರಿ ಮಾಡ್ತೀಯಾ, ಎಂ ಎ ಮಾಡ್ತೀಯಾ, ಇನ್ನೊಂದ್ ಕಡೆಗೆ ನೆಟ್ ಸೆಟ್ ಪಾಸ್ ಆದವರು ಸಾಲ್ ಸಾಲಾಗಿ ಇವತ್ತು ಅಪ್ಲಿಕೇಶನ್ಗಳಾಗ್ತಾರೆ. ಆದ್ರೆ ಸರ್ಕಾರ ಉದ್ಯೋಗ ಕೊಡೋ ಹೆಸರಲ್ಲಿ ನಿರುದ್ಯೋಗಸ್ಥರಿಂದ ವ್ಯಾಪಕ ಫೀಸನ್ನ ಕಲೆಕ್ಟ್ ಮಾಡ್ತಾ ಇದೆ. ಇತ್ತೀಚೆಗೆ ನಡೆದಂತ ಏನು ಪಂಚಾಯತಿಯಲ್ಲಿ ಬಿಲ್ ಕಲೆಕ್ಟರ್ ಹುದ್ದೆಗೆ ಸಾವಿರ ಪೋಸ್ಟ್ ಕರೆದು ಹತ್ತು ಲಕ್ಷ ಜನ ಅರ್ಜಿ ಹಾಕಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಮುನ್ನೂರ ಅರವತ್ನಾಲ್ಕು ಡಿ ಗ್ರೂಪ್ ಹುದ್ದೆಗಳಿಗೆ ಬರೋಬ್ಬರಿ ಇಪ್ಪತ್ತ್ ಮೂರು ಲಕ್ಷ ಜನ ಅರ್ಜಿ ಹಾಕಿದ್ದಾರೆ. ಇನ್ನೊಂದ್ ಕಡೆಗೆ ಇವತ್ತು ಸಣ್ಣ ಸಣ್ಣ ಹುದ್ದೆಗಳಿಗೆ, ಡಿ ಗ್ರೂಪ್ ಹುದ್ದೆಗಳಿಗೆ ಇವತ್ತು ಏನು ಪಿ ಎಚ್ ಡಿ ಮಾಡಿದವರು ಅರ್ಜಿ ಹಾಕೋದ್ ನೋಡ್ತಾ ಇದ್ವಿ. ಆದ್ರೆ ನಮ್ಮ ಯುವಕರು ಇವತ್ತು ಉದ್ಯೋಗ ಖಾತ್ರಿಯಲ್ಲಿ ಎಂ ಎ ಮುಗಿಸ್ಕೊಂಡು ಪಿ ಎಚ್ ಡಿ ಮುಗಿಸ್ಕೊಂಡಿರ್ತಕ್ಕಂಥವ್ರು ಕೂಡ ಇವತ್ತು ಗೆಸ್ಟ್ ಲೆಕ್ಚರ್ಸ್ ಕೂಡ ಬಾರಲ್ಲಿ ಕೆಲಸ ಮಾಡೋದ್ ನಾವು ನೋಡ್ತಾ ಇದೀವಿ. ಆದ್ರೆ ಸರ್ಕಾರಗಳು ಏನ್ ಚರ್ಚೆ ಮಾಡ್ತಾ ಇದ್ರಿ ಇವತ್ತು? ಏನ್ ಚರ್ಚೆ ಮಾಡ್ತಾರೆ ಅಂದ್ರೆ ನೀವು ಅಧಿಕಾರದಲ್ಲಿ ಇದ್ರಿ ಭ್ರಷ್ಟಾಚಾರ ಮಾಡಿದ್ರ ಅಂತ ಚರ್ಚೆ ಮಾಡ್ತಾ ಇದಾರೆ ಹೊರತು ಅವ್ರ ಅಧಿಕಾರ ಇದ್ದ ಇವ್ರು ಚರ್ಚೆ ಮಾಡ್ತಾರೆ. ಬರೀ ಭ್ರಷ್ಟಾಚಾರದಲ್ಲಿ ಸರ್ಕಾರಗಳು ಮುಳುಗೋಗಿದಾವ. ನಿಜವಾದ ಜನಗಳ, ಯುವ ಜನರ, ವಿದ್ಯಾರ್ಥಿಗಳ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಸಂಘಟನೆ ಇಡೀ ದೇಶದಂತ ದುಡಿತಕ್ಕಂತ ಯುವ ಜನರನ್ನ ಕೆಲಸ ಬೇಕಂದ್ರೆ ಎಲ್ಲರಿಗೂ ಕೆಲಸ ಕೊಡಬೇಕಂತೇಳಿ ಎಲ್ಲ ಯುವಕರನ್ನ ಸಂಘಟನೆ ಮಾಡಿ ದೇಶದಂತ ಹೋರಾಟ ಮಾಡ್ತಾ ಇದೀವಿ. ಹಾಗಾಗಿ ಈ ಹೋರಾಟದಲ್ಲಿ ಇದು ಆರಂಭ. ಇಂಥ ಹೋರಾಟ ನಾವು ನಿರಂತರ ಕಟ್ಟಬೇಕಾಗುತ್ತೆ. ಯಾಕಂದ್ರೆ
ನನ್ನ ಹೆಸರು ಲಕ್ಷ್ಮಣ ಪಿರ್ಗಾರ್ ಅಂತೇಳಿ ಈ ನಿರುದ್ಯೋಗ ಯುವಕರ ಆಂದೋಲನದ ರಾಜ್ಯ ಉಪಾಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೇನೆ. ಇವತ್ತೇನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವೆರಡೂ ಸರ್ಕಾರಗಳು ಏನು ನಿರುದ್ಯೋಗಿ ಯುವಕರಿಗೆ ಯುವಕರ ಕಣ್ಣಿಗೆ ಮಣ್ಣೆರಚ್ತಾ ಇದ್ದಾವೆ ಸರ್ಕಾರಗಳು. ಯಾಕಂತಂದರೆ ಸಾಕಷ್ಟು ಆಶ್ವಾಸನೆಗಳನ್ನು ಕೊಡ್ತಾರೆ. ಈಗ ಆರೋಗ್ಯ ಇಲಾಖೆ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ರೈಲ್ವೆ ಇಲಾಖೆ ಆಗಿರ್ಬೋದು, ಸಾಕಷ್ಟು ನಾನಾ ಥರದ ಇಲಾಖೆಯಲ್ಲಿ ಇರ್ತಕ್ಕಂಥ ಹುದ್ದೆಗಳನ್ನು ನಾವು ತುಂಬ್ತೇವೆ, ನಾವು ಉದ್ಯೋಗ ಅವಕಾಶಗಳನ್ನು ಕೊಡ್ತೇವೆ, ನಮ್ಮ ಸರ್ಕಾರದಲ್ಲಿ ಈ ರೀತಿ ಉದ್ಯೋಗ ಅವಕಾಶಗಳನ್ನು ಕೊಡ್ತೀವಿ ಅಂತ ಸುಳ್ಳು ಭರವಸೆಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವೆಲ್ಲ ಇಡೀ ದೇಶಾದ್ಯಂತ ಪ್ರತಿ ರಾಜ್ಯದಲ್ಲೂ ಪ್ರತಿ ಜಿಲ್ಲೆಗಳಲ್ಲೂ ಸಹ ಇವತ್ತು ನಾವು ಹೋರಾಟದ ಕರೆಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ತಾಲೂಕಿನಲ್ಲಿ ಸಹ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಏನು ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶಗಳನ್ನು ಒದಗಿಸ್ ಒದಗಿಸಬೇಕು, ಬೇರೆ ಬೇರೆ ಇಲಾಖೆಗಳಲ್ಲಿ ಇರ್ತಕ್ಕಂಥ ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳನ್ನು ತುಂಬ್ಕೋಬೇಕು ಅಂತ ಈ ವೇದಿಕೆಯ ಮೂಲಕ, ಈ ಹೋರಾಟ ಮೂ ಹೋರಾಟದ ಮೂಲಕ ಸರ್ಕಾರಗಳಿಗೆ ನಾವು ಏನು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಬಹುಶಃ ಈ ನಮ್ಮ ಹೋರಾಟಕ್ಕೆ ಧ್ವನಿಗೊಡದೇ ಇದ್ದರೆ ಬೃಹತ್ ಪ್ರಮಾಣದಲ್ಲಿ ಇಡೀ ದೇಶಾದ್ಯಂತ ಹೋರಾಟವನ್ನು ಸಂಘಟನೆ ಮಾಡ್ತೇವೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೊಂದು ಸಲ ಸರ್ಕಾರಗಳಿಗೆ ನಾನು ಮನವಿ ಮಾಡಿಕೊಳ್ಳೋದು ಏನಪ್ಪ ಅಂತಂತಂದರೆ, ದಯವಿಟ್ಟು ನಿರುದ್ಯೋಗಿ ಇರ್ತಕ್ಕಂಥ ಯುವಕರ ಯುವತಿಯರಿಗಾಗಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿರಿ, ಆದಷ್ಟು ನಮ್ಮ ಬಡತನವನ್ನು ನಿರ್ಮೂಲನೆ ಮಾಡಿರಿ.
ನಿರುದ್ಯೋಗದ ಬಗ್ಗೆ ಸ್ವಲ್ಪ ಕಾಳಜಿ ತಗೊಂಡು ಅವ್ರಿಗೇನು ಏನು ಸಮಸ್ಯೆ ಇದೆ, ಯಾವ ಥರ ಅವ್ರಿಗೆ ಕೆಲಸ ಕೊಡಬೇಕು, ಯಾವ ಥರ ಅವ್ರಿಗೆ ಕೆಲಸ ಮಾಡಿದರೆ ಯೂತ್ಸ್ ಡೆವಲಪ್ಮೆಂಟ್ಗೆ ಏನು ಬೇಕೋ ಅದನ್ನ ನೀವು ಕೊಡಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ. ಆಮೇಲೆ ಎಷ್ಟೊಂದು ಜನ ಓದಿರ್ತಾರೆ, ಪಿ ಎಚ್ ಡಿ ಮಾಡಿರ್ತಾರೆ, ಡಿಗ್ರಿ ಓದಿರ್ತಾರೆ, P U C second year ಓದ್ಕೊಂಡು ಮನೆಯಲ್ಲೇ ಇರ್ತಾರೆ. ಅವ್ರಿಗೆಲ್ಲ ಶ ನೀವೇ ಇದಾಗಬೇಕು. ಈಗ ಸುಮ್ಮನೆ ಎಜುಕೇಷನ್ ಕೊಡ್ತೀವಂತ ಹೇಳಿಬಿಟ್ಟು ಅದರಿಂದ ಲಂಚ ತೊಗೊಳೋದು, ಆಮೇಲೆ ಫೀಸ್ ತೊಗೊಳೋದು, ಈ ಥರ ಎಲ್ಲ ಮಾಡ್ತೀವಿ. ಶಿಕ್ಷಣ ಅಂದರೆ ಫ್ರೀಯಾಗಿ ಕೊಡಬೇಕು. ಶಿಕ್ಷಣಕ್ಕೆ ನೀವು ಫೀಸ್ ತೊಗೊತೀರಂದರೆ ಅದು ಒಂಥರ ದಂಧೆ ಅನಿಸ್ಬಿಡುತ್ತೆ. ಆದಷ್ಟು ಶಿಕ್ಷಣ ಎಲ್ರಿಗೂ ಉಚಿತವಾಗಿರಬೇಕು ಮತ್ತು ಎಲ್ರೂ ಶಿಕ್ಷಣನ ಅವಲಂಬಿಸಿ ಬರಬೇಕು. ಶಿಕ್ಷಣ ಅಂದ ತಕ್ಷಣ ಕೇರ್ಲೆಸ್ ಮಾಡಿ ಮನೆ ಕೂತ್ಕೊಳೋದು, ಶಿಕ್ಷಣನ ಅಂದ ತಕ್ಷಣನೇ ಪೇರೆಂಟ್ಸಿಗೆ ಏ ಅದೇನು ಕಲಿತೀಯ ಬಿಡು, ಅದೆಲ್ಲ ಫೀಸ್ ತೊಗೊತಾರೆ, ಸ್ಕೂಲಿಗೆ ಹೋಗಬೇಡ ಈ ಥರ ಅನ್ನೋ ಚಾನ್ಸಸ್ ಇರುತ್ತೆ. ಈ ಥರ ಮಾಡಬೇಡಿ ದಯವಿಟ್ಟು. ಅಷ್ಟೇ ಶಿಕ್ಷಣ ಕೊಡಿ, ಅಷ್ಟೇ ನಿರುದ್ಯೋಗಿಗಳಿಗೆ ಮತ್ತು ಈಗಿನ ಯೂತ್ಸಿಗೆ ಓದಿದ್ದಾರೆ ಓದಿಲ್ಲ ಅಂದ್ಕೊಂಡ್ಬಿಟ್ಟು ತಾರತಮ್ಯ ಮಾಡಿ ಓದಿದವ್ರಿಗೆ ಶಿಕ್ಷಣ ಕೊಡೋದು ಅಲ್ಲ, ಸಾರಿ, ಓದಿದವ್ರಿಗೆ ಎಜು ಕೆಲಸ ಜಾಬ್ ಅವ್ರಿಗೆ ಏನು ಬೇಕೋ ಅದು ಕೊಡೋದು, ಓದದೇ ಇರೋರಿಗೆ ಕೇರ್ಲೆಸ್ ಮಾಡೋದು, ಈ ಥರ ಎಲ್ಲ ಮಾಡಬೇಡಿ. ಎಲ್ಲರಿಗೂ ಸಮಾನ ಹಕ್ಕು ಬೇಕು, ಎಲ್ಲರಿಗೂ ಸಮಾನವಾಗಿ ನೋಡಿ. ನಮ್ಮ ಭಾರತೀಯ ಸಮಾನವಾಗಿರುತ್ತೆ ಮತ್ತು ಎಲ್ಲ ದೇಶಗಳಲ್ಲಿ ನಮ್ಮ ಭಾರತ ಶ್ರೀಮಂತ ದೇಶ ಆಗಿರ್ಬೇಕಂತ ಇಚ್ಛೆ ಇಚ್ಛೆ ಮಾಡ್ಕೊಳ್ತೀನಿ. Thank you.
ಕೂಡ ನಾವು ಕೂಡ ಅದರ ನೋವನ್ನು ಪಟ್ಟವರು. ಇವತ್ತು ನಾವು ಪ್ರತಿನಿತ್ಯ ನಾವು ನೋಡ್ತಾ ಇದ್ದೀವಿ, ನಿರುದ್ಯೋಗ ಹೆಚ್ಚಾಗತ್ತೆ ಅಂತ ಏನು ಹೇಳ್ತಾ ಇದ್ದಾರೆ. ಅದಕ್ಕೆ ಜನಸಂಖ್ಯೆ ಕಾರಣ, ಅದು ಇದು ಅಂತೇಳಿ ತಡಬುಡ ಇಲ್ಲಾರ್ದ ಸರ್ಕಾರಗಳು ಇವತ್ತು ಹೇಳ್ತಾರೆ. ಬಟ್ ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಸರ್ಕಾರದ ಸರ್ಕಾರಿ ಇಲಾಖೆಗಳಲ್ಲೇ ಎಷ್ಟೊಂದು ಉದ್ಯೋಗಗಳು ಖಾಲಿ ಇದೆ. ಅದನ್ನು ಕೂಡ ಇವತ್ತು ಸರಿಯಾದ ಸಕಾಲಕ್ಕೆ ನೇಮಕಾತಿ ಮಾಡಿಕೊಳ್ಳದೆ ಇವತ್ತು ಕೂತ್ಕೊಂಡಿದ್ದಾರೆ. ಕೇಂದ್ರದಲ್ಲಿನೇ ಒಂಬತ್ತು ಲಕ್ಷ ಉದ್ಯೋಗಗಳು ಖಾಲಿ ಇದೆ ಅಂತಂದೇಳಿ ಸಂಸತ್ತಲ್ಲೇ ಮೊನ್ನೆ ತಾನೇ ಚರ್ಚೆ ನಡೆದಿದೆ. ಅದಾದ ಮೇಲೆ ರಾಜ್ಯದಲ್ಲಿನೇ ಎರಡೂವರೆ ಲಕ್ಷ ಉದ್ಯೋಗಗಳು ಖಾಲಿ ಇದೆ ಅಂತಂದೇಳಿ ಹೇಳ್ತಾ ಇದ್ದಾರೆ. ಇಂಥ ಉದ್ಯೋಗಗಳನ್ನ ಇಟ್ಕೊಂಡ್ರು ಕೂಡ ಸರಿಯಾಗಿ ನೇಮಕಾತಿ ಮಾಡಲ್ಲ. ಒಂದು ಸಾವಿರ, ಹದಿನೈದು ನೂರು, ಐನೂರು, ಮುನ್ನೂರು, ನಾಲ್ಕುನೂರು ಉದ್ಯೋಗಗಳನ್ನ ಕರೀತಾರೆ. ಲಕ್ಷಾಂತರ ಉದ್ಯೋಗಗಳ ಅಭ್ಯರ್ಥಿಗಳು ಇವತ್ತು ಅಪ್ಲಿಕೇಶನ್ ಹಾಕ್ತಾರೆ. ಅದರಿಂದನೇ ಇವತ್ತು ಲಕ್ಷಾಂತರ ರೂಪಾಯಿ ಸರ್ಕಾರ ನಮ್ಮಿಂದ ಲೂಟಿ ಹೊಡಿತದೆ. ಆದರೆ ಇನ್ನೊಂದು ನೋವಿನ ಸಂಗತಿ ಏನಂದರೆ, ಪರೀಕ್ಷೆಗಳು ಸರಿಯಾಗಿ ಪಾರದರ್ಶಕವಾಗಿ ನಡೀತಾ ಇರ್ತಕ್ಕಂಥದ್ದನ್ನು ನಾವಿವತ್ತು ಅತಿ ನೋವಿಂದ ಹೇಳ್ತೀವಿ. ಯಾಕಂದರೆ ಇವತ್ತು ನೋಡ್ಬೋದು, ನೆಟ್ ಹಗರಣ ಆಗಿರ್ಬೋದು, ನೀಟ್ ಎಕ್ಸಾಮ್ದಾಗಿರ್ಬೋದು, ಪಿ ಎಸ್ ಐ ಹಗರಣ ಆಗಿರ್ಬೋದು, ಇನ್ನೂ ಹಲವಾರು ಎಕ್ಸಾಮ್ಗಳು ಇವತ್ತು ಸ್ಕ್ಯಾಮ್ ಆಗಿದೆ. ಟೀಚರ್ಸ್ದಾಗಿರ್ಬೋದು, ಇವತ್ತು ಏನು ಇಲಾಖೆಯಲ್ಲಿ ಇರ್ತಕ್ಕಂಥ ಉದ್ಯೋಗಗಳನ್ನ ನೇಮಕಾತಿ ಮಾಡ್ಕೊಳ್ಳದೆ ನೇಮಕಾತಿಯಲ್ಲಿ ಭ್ರಷ್ಟಾಚಾರದಿಂದ ಇವತ್ತು ಸಾಕಷ್ಟು ಇವತ್ತು ಯುವ ಜನರು ಇವತ್ತು ಬಲಿಯಾಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನೊಂದು ಇದ್ರ ಇನ್ನೊಂದು ಕಡೆ ನಾವು ನೋಡೋದಾದ್ರೆ ಇವತ್ತು ಬಡತನ ಇದಕ್ಕೂ ಕೂಡ ಕಾರಣ. ಇವತ್ತು ಇರೋ ಉದ್ಯೋಗಗಳನ್ನ ಕೊಡದೆ ಇವತ್ತು ಬಡತನ ನಿರ್ಮೂಲನೆ ಮಾಡಬೇಕಾದ್ರೆ ಹೇಗೆ ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯ ಇವ್ರ ಕಡೆಯಿಂದ? ಇವತ್ತು ಇರೋ ಉದ್ಯೋಗಗಳನ್ನ ಜಾಸ್ತಿ ಸೃಷ್ಟಿ ಮಾಡದೆ, ಇವತ್ತು ಏನೂ ಮಾಡದೆ, ಇವತ್ತು ಉದ್ಯೋಗ ನಾವು ಕೊಡ್ತೀವಿ, ನಾವು ಏನೋ ಅಂತ ಭರವಸೆಯನ್ನು ನೀಡ್ತೀವಿ ಅನ್ನೋಂದ್ರೆ ಸುಳ್ಳು ಭರವಸೆ ಆಗುತ್ತೆ. ಇವತ್ತು ನಾವು ಏನು ನೋಡ್ತಾ ಇದೀವಿ, ಇವತ್ತು ಸರ್ಕಾರ ಬರೀ ಕೆಸರೆಡ್ಚಾಟ ಮಾಡ್ತಾ ಇದೆ. ಯುವಕರ ಬಗ್ಗೆ ಒಂದು ಕೂಡ ಚಿಂತನೆ ಮಾಡ್ತಾ ಇಲ್ಲ. ಇವ್ರು ಅಷ್ಟು ಭ್ರಷ್ಟಾಚಾರ ಮಾಡಿದ್ರೆ ಅವ್ರು ಅಷ್ಟು ಭ್ರಷ್ಟಾಚಾರ. ಆದರೆ ನಾನು ಹೇಳಕ್ ಇಷ್ಟಪಡ್ತೀನಿ, ಇವ್ರು ಯಾರೂ ಕೂಡ ಯುವ ಜನರ ಪರವಾಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇವತ್ತು ಯುವಕರಿಗೆ ಇವತ್ತು ಸಾಕಷ್ಟು ಭರವಸೆಗಳನ್ನ ಕೊಟ್ಟು ಇವತ್ತು ಸುಳ್ಳಾಗಿರೋದನ್ನ ನಾವು ನೋಡ್ತಾ ಇದೀವಿ. ಬಡತನ ನಿರ್ಮೂಲನೆ ಆಗ್ಬೇಕು, ಬೆಳೀತಿರೋ ರಾಷ್ಟ್ರ ಅಂತ ಹೇಳ್ತಾ ಇದ್ದಾರೆ. ಯುವಕರನ್ನ ತೊಡಗಿಸ್ಕೊಳ್ಳದೆ ಇವ್ರು ಹೇಗೆ ಶ್ರೀಮಂತನ ಮಾಡ್ತಾರೆ ದೇಶನ? ಯುವಕರು ಈ ದೇಶದ ಸಂಪತ್ತು ಅಂತ ಹೇಳ್ತಾರೆ. ಅದು ಚುನಾವಣೆ ಬಂದಾಗ ಮಾತ್ರ. ನೇಮಕಾತಿಗಳು ವರ್ಷ, ಎರಡು ವರ್ಷ, ಮೂರು ವರ್ಷಗಳ ಕಾಲ ತಗೊಳ್ತಾರೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಒಂದು ಪಿ ಸಿ ಎಕ್ಸಾಮ್ ನಡ್ಸೋಕೆ ಬಿಜೆಪಿ ಸರ್ಕಾರದಿಂದ ಈ ಕಾಂಗ್ರೆಸ್ ಸರ್ಕಾರದವರು ನಡೆಸಿ ಇನ್ನು ನೇಮಕಾತಿ ಆದೇಶನೂ ಕೂಡ ಕೊಡ್ತಾ ಇಲ್ಲ. ಸರಿಯಾದ ಟೈಮ್ ನೇಮಕಾತಿ ಮಾಡ್ತಾ ಇಲ್ಲ. ವಯೋಮಿತಿ ಮೀರ್ತಾ ಇದೆ ಎಲ್ಲ ಯುವಕರದು. ಇವತ್ತು ಇದರಿಂದ ಸಾಕಷ್ಟು ಜನ ಇವತ್ತು ಸಫರ್ ಆಗ್ತಾ ಇದ್ದಾರೆ. ಇದನ್ನ ನಾವು ವಿರೋಧಿಸ್ಬಿಟ್ಟು ಇವತ್ತು ಹೋರಾಟ ಮಾಡ್ತಾ ಇದೀವಿ. ದೇಶವ್ಯಾಪಿ ಯುವ ಜನರು ಇವತ್ತು ಬೀದಿಗಿಳಿಬೇಕು. ಧಾರವಾಡ ಹಲವಾರು ಮಹಾನಗರಗಳಲ್ಲಿರ್ತಕ್ಕಂಥ ಜನ ಇವತ್ತೇನು ಓದ್ತಕ್ಕಂಥ ಹುಡುಗರು ಒಂದು ದಿವಸ ಬೀದಿಗಿಳಿದ್ರೆ ಸರ್ಕಾರ ಗದಗದ ನಡುಗ್ತದೆ. ಅವ್ರನ್ನ ಇವತ್ತು ಎಚ್ಚರಿಸ್ಕೊಳ್ಬೇಕಾಗಿರ್ತಕ್ಕಂಥ ಕೆಲಸ ನಮ್ದು. ಇಷ್ಟು ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. Thank you.